ಜನಿವಾರ ತೆಗೆಸಿದ್ದು ಹಿಂದೂ ಧರ್ಮಕ್ಕೆ ಮಾಡಿದ ಅಪಮಾನ. ಎಎಸ್_ಪಾಟೀಲ್_ನಡಹಳ್ಳಿ. ಇಂದು ಜನಿವಾರ ತೆಗೆಸಿದವರು ನಾಳೆ ಶಿವದಾರ ತೆಗೆಸುತ್ತಾರೆ. ಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ಹಿಂದೂಗಳ ಕ್ಷಮೆ ಯಾಚಿಸಬೇಕು. ಸಿಇಟಿ ಪರೀಕ್ಷೆ ಬರೆಯಲು ಹೋಗಿದ್ದ ಹಿಂದೂ ವಿದ್ಯಾರ್ಥಿಗಳ ಯಜ್ಞೋಪವೀತ ಜನಿವಾರ ತೆಗೆಸಿ ಕಾಂಗ್ರೆಸ್ ಸರ್ಕಾರ ಹಿಂದುತ್ವದ ಪಾವಿತ್ರ್ಯಕ್ಕೆ ಧಕ್ಕೆ ತಂದಿದೆ. ಹಿಂದೂಗಳು ಧರಿಸುವ ಶಿವದಾರ, ಗುಂಡಗಡಿಗೆ, ಉಡದಾರ, ಮಂಗಳಸೂತ್ರ, ಕಾಲುಂಗುರ ಮುಂತಾದವುಗಳಿಗೂ ಸಂಚಕಾರ ತರಬಹುದು. ಹಿಂದೂಗಳೆಲ್ಲ ಈಗಲೇ ಎಚ್ಚೆತ್ತುಕೊಂಡು ಪ್ರತಿರೋಧ ತೋರದಿದ್ದರೆ ಕಾಂಗ್ರೆಸ್ ರಾಜ್ಯದಲ್ಲಿ, ದೇಶದಲ್ಲಿ ಹಿಂದುತ್ವವನ್ನೇ ನಾಶ ಮಾಡಲು ಹಿಂಜರಿಯುವುದಿಲ್ಲ. ಜನಿವಾರ ತೆಗೆಸಿದ್ದು ಹಿಂದೂ ಸಮಾಜಕ್ಕೆ ಮಾಡಿದ ಅಪಮಾನವಾಗಿದೆ ಎಂದು ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್_ಪಾಟೀಲ್_ನಡಹಳ್ಳಿ ಕಿಡಿಕಾರಿದರು. ಇಲ್ಲಿನ ಬಿಜೆಪಿ ಕಾರ್ಯಾಲಯದಲ್ಲಿ ಭಾನುವಾರ ಜನಿವಾರ ಧರಿಸುವ 18 ಸಮಾಜಗಳ ಪ್ರತಿನಿಧಿಗಳು, ಬಿಜೆಪಿ ಮುಖಂಡರುಗಳೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಇಸ್ರೇಲ್ ಸಂವಿಧಾನದಲ್ಲಿ ಹಿಂದೂಗಳಿಗೆ, ಹಿಂದೂ ರಾಷ್ಟ್ರ ಭಾರತಕ್ಕೆ ಸಾಕಷ್ಟು ಮಹತ್ವವನ್ನು ನೀಡಲಾಗಿದೆ. ಹಿಂದೂಗಳು ಬಹುಸಂಖ್ಯಾತವಾಗಿರುವ ರಾಷ್ಟ್ರ ಭಾರತ. ಹಿಂದೂಗಳು ಸಹಿಷ್ಣುಗಳು ಎಂದಿರುವುದು ಹಿಂದುತ್ವದ ಮಹತ್ವ ಸಾರುತ್ತದೆ ಎಂದು ಹೇಳಿದರು. ಕಾಂಗ್ರೆಸ್ ಹಿಂದೂ ವಿರೋಧಿ ಸರ್ಕಾರಗಳು ಅಧಿಕಾರದಲ್ಲೇ ಇದ್ದಾಗಲೆಲ್ಲ ಜನಿವಾರ ತೆಗೆಸುವಂತಹ ಅಕ್ಷಮ ಘಟನೆಗಳು ನಡೆಯುತ್ತವೆ. ಈ ಸರ್ಕಾರ ಹಿಂದೂಗಳಿಗೆ ಮಾತ್ರ ಅಘೋಷಿತ ನಿಯಮ ಜಾರಿ ಮಾಡಿದಂತಿದೆ. ಜನಿವಾರ ಧರಿಸುವುದು ಹಿಂದೂ ಸಂಸ್ಕೃತಿಯ ಪ್ರತೀಕ. ಅಂಬೇಡ್ಕರ್ ಅವರು ಸಂವಿಧಾನದ 25, 28ನೇ ವಿಧಿಯಲ್ಲೂ ಇದರ ಮಹತ್ವ ಪ್ರಸ್ತಾಪಿಸಿ ಜನಿವಾರ ಧರಿಸುವುದು ಹಿಂದೂಗಳ ಮೂಲ ಹಕ್ಕು ಎಂದಿದೆ. ಇದಕ್ಕೆ ಕೊಡಲಿ ಪೆಟ್ಟು ಕೊಡುವ ಕೆಲಸ ಕಾಂಗ್ರೆಸ್ ಮಾಡುತ್ತಿದೆ. ಜನಿವಾರ ತೆಗೆಸಿದ ಘಟನೆಯಲ್ಲಿ ಪರೀಕ್ಷೆಯ ಉಸ್ತುವಾರಿ ಜಿಲ್ಲಾಧಿಕಾರಿಗಳ ಮೇಲೂ ಕ್ರಮವಾಗಬೇಕು. ತಪ್ಪಿತಸ್ಥರ ಮೇಲೂ ಸ್ವಯಂ ಪ್ರೇರಿತ ಕ್ರಿಮಿನಲ್ ಪ್ರಕರಣ ದಾಖಲಿಸಿಕೊಳ್ಳಬೇಕು. ಇದರ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್, ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಹಿಂದೂಗಳ ಕ್ಷಮೆ ಯಾಚಿಸಬೇಕು ಎಂದು ಎಎಸ್_ಪಾಟೀಲ್_ನಡಹಳ್ಳಿ ಈ ವೇಳೆ ಒತ್ತಾಯಿಸಿದರು.
ಇತ್ತೀಚಿನ ದಿನಗಳಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ಎಲ್ಲೆಲ್ಲಿ ಹಿಂದೂ ವಿರೋಧಿ ಪಕ್ಷಗಳು ಈ ದೇಶದಲ್ಲಿ ಅಧಿಕಾರದಲ್ಲಿದ್ದಾವೆ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಅಧಿಕಾರಕ್ಕೆ ಬರುತ್ತೆ, ಈ ರೀತಿಯಾದಂಥ ಹಿಂದೂಗಳನ್ನು ಅವಮಾನಿಸುವಂಥ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆದಂಥ CET ಪರೀಕ್ಷೆ ಸಂದರ್ಭ ಯಾರೇ ವಿದ್ಯಾರ್ಥಿಗಳು ಜನಿವಾರವನ್ನು ಹಾಕ್ಕೊಂಡು ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಅದು ನಿಷಿದ್ಧ ಅಂತ ಹೇಳಿ ಇವತ್ತಿ ಸರ್ಕಾರ ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಿಯಮಾವಳಿಗಳನ್ನು ಮಾಡಿ ಅದನ್ನು ಕಡ್ಡಾಯವಾಗಿ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಮ್ಮ ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನು ಮೊದಲೇ ಅಂತಲ್ಲ ನಾನು ಮಾಧ್ಯಮದ ಸ್ನೇಹಿತರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಮ್ಮ ರಾಷ್ಟ್ರ ಹಿಂದೂಗಳ ರಾಷ್ಟ್ರ ಇದು. ಹಿಂದೂಗಳು ಬಹುಸಂಖ್ಯಾತರಾಗಿರ್ತಕ್ಕಂಥ ರಾಷ್ಟ್ರ, ಹಿಂದೂಗಳಿಗಿರ್ತಕ್ಕಂಥ ಒಂದೇ ಒಂದು ರಾಷ್ಟ್ರ ಅದು ಭಾರತ. ಈ ದೇಶದಲ್ಲಿ ಹಿಂದೂಗಳಷ್ಟು ಸಹಿಷ್ಣುಗಳು ಜಗತ್ತಿನ ಯಾವ ದೇಶದಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು 2 ದಿನಗಳ ಹಿಂದೆ ಕರ್ನಾಟಕದಲ್ಲಿ CET ಪರೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ಬೀದರ್ನಲ್ಲಿ ಕುಲಕರ್ಣಿ ಅಂತ ಒಬ್ಬ ಯುವಕ, ಅದೇ ರೀತಿ ಶಿವಮೊಗ್ಗದಲ್ಲಿ, ಅದೇ ರೀತಿ ಧಾರವಾಡದಲ್ಲಿ ರಾಘವೇಂದರ್, ಇದು 3-4 ಹೆಸರುಗಳಿದೆ ಸ್ಟೂಡೆಂಟ್ಸ್ದೆಲ್ಲ. ಅವ್ರಿಗೆ ಪರೀಕ್ಷೆ ಬರೆಯಕ್ಕೆ ಹೋದಾಗ ಏನು ನಮ್ಮ ಆರ್ಯ ಸಮಾಜದ,
ಬರ್ರಿ.
ಹಿಂದೂ ಸಮಾಜದ ಸಂಸ್ಕೃತಿ ಮತ್ತು ಸಂಸ್ಕಾರದ ಪ್ರಕಾರ ಜನಿವಾರ ಹಾಕ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ.
ನಡು ಎಮ್ಮನ ಬಿಜಾಪುರ ರೋಡ್ ಹೋಗಿ ಬನ್ನಿ.
ಅದು it is a proud identity ಅಂತೀವಿ. ಪ್ರೌಡ್ ಐಡೆಂಟಿಟಿ ಫಾರ್ what? ಯಾತಕ್ಕೆ ಅಂದರೆ ಭೌತಿಕವಾದಂಥ ಮತ್ತು ಮಾನಸಿಕವಾದಂಥ, it is a physical and mental purity. It is a symbol of knowledge. It is a symbol of moral values. ಇದು ನಾನು ಹೇಳ್ತಾ ಇಲ್ಲ, ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ ಪೂರ್ತಿ. ಇದಕ್ಕೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಡಾಕ್ಟರ್ BR Ambedkar ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಸಂಪೂರ್ಣವಾದಂಥ ಅಧಿಕಾರವನ್ನು ಕೊಟ್ಟಿದ್ದಾರೆ. Article 25 to 28 Indian constitutions ಅಲ್ಲಿ ನೀವು ತೆಗೆದು ನೋಡಿ, ನಮ್ಮ ಸಂವಿಧಾನದಲ್ಲಿ ಹಿಂದೂಗಳಿಗೆ ಸ್ಪೆಷಲಿ ಮೆನ್ಷನ್ ಮಾಡಿದ್ದಾರೆ ಜನಿವಾರ ಹಾಕೋದಕ್ಕೆ. It is a fundamental right. ಇದು ನಮ್ಮ ಮೂಲಭೂತ ಹಕ್ಕು. ಆ ಮೂಲಭೂತ ಹಕ್ಕಿಗೆನೆ ಕೊಡಲಿ ಪೆಟ್ಟು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಾನು ಯಾಕೆ ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ, ಉತ್ತರ ಕೊಡ್ತೀನಿ ನಾನು. ಇವತ್ತು ಹೋಮ್ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ, ಯಾರೋ ಒಬ್ಬ ವ್ಯಕ್ತಿ ಮಾಡಿದ ತಪ್ಪು, ಯಾರೊಬ್ಬ ವ್ಯಕ್ತಿ CET ಪರೀಕ್ಷೆ ನಡೆಸೋಕ್ಕಾಗ್ತದಾ? ಯಾವುದೋ ಒಬ್ಬ ವ್ಯಕ್ತಿ CET ಪರೀಕ್ಷೆ ರೂಲ್ಸ್ಗಳು ಮಾಡೋಕ್ಕಾಗ್ತದಾ? ಆಗಲ್ಲ. ರೂಲ್ಸ್ಗಳನ್ನು CET board ತೀರ್ಮಾನ ಮಾಡಲ್ಲ. ಅಲ್ಲಿ under the chairmanship of the minister, concern minister, ಆ ನಿಯಮಾವಳಿಗಳು ಏನಿರಬೇಕು, ಏನೇನು ತೊಗೊಂಡೋಗ್ಬೇಕು, ಏನೇನು ತೊಗೊಂಡೋಗ್ಬಾರ್ದು ಅಂತೇಳಿ ನಿಯಮಗಳನ್ನು ಮಾಡಿರ್ತಾರೆ. ಪರೀಕ್ಷೆ ಸರ್ಕಾರಿ ನೌಕರದಾರ ಇವರು ಕಡ್ಡಾಯವಾಗಿ ಹೇಳ್ತಾರೆ, ಒಂದು ಜನಿವಾರ ತೆಗೆಯೋದು ಇದು ಕಾನೂನು ಪ್ರಕಾರ ಅಪರಾಧ. Legally it is a criminal act. ಬರೀ ಅಪರಾಧ ಅಷ್ಟೇ ಅಲ್ಲ, it is a criminal act. ಅವ್ರ ಮೇಲೆ ಪೊಲೀಸ್ನವ್ರು
ಬರ್ರಿ.
ಇಷ್ಟೊತ್ತಿಗೆ ಸುವಮೋಟೋ ಕೇಸ್ ಹಾಕೋಬೇಕು. ಗಮನದಲ್ಲಿರಲಿ, ನಮ್ಮ ದೇಶದಲ್ಲಿ ಪೊಲೀಸ್ನವ್ರಿಗೂ ಕೂಡ ರೈಟ್ಸ್ ಕೊಟ್ಟಿದ್ದಾರೆ. ಏನಂತ, DC, tahsildar immediate ಆಗಿ ಸಂಬಂಧಪಟ್ಟಂತ ಹೆಡ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು, ಡಿಸ್ಮಿಸ್ ಮಾಡಬೇಕಾಗಿತ್ತು. ಯಾಕೆಂದ್ರೆ ಸಣ್ಣ ಅಪರಾಧ ಅಲ್ಲ ಇದು ಮಾಡಿರ್ತಕ್ಕಂಥದ್ದು, ಯಾವುದೋ ಒಂದು ಸಣ್ಣ ಅಪರಾಧ ಅಲ್ಲ. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಜನಿವಾರ ಯಾವಾಗ ತೆಗಿತಾರೆ? ಯಾವುದೋ ಒಂದು ಮನೆಯಲ್ಲಿ ದುಃಖದ ಸಂದರ್ಭದಲ್ಲಿ ಮಾತ್ರ ಅಲ್ವಾ? ನಾನು I am right?
ಹೌದು. ಅದು ಸೂತ್ರ
ಸೂತಕದ ಸಂದರ್ಭದಲ್ಲಿ ಮಾತ್ರ ಅದನ್ನು ತೆಗಿತಕ್ಕಂಥದ್ದು. ಬರೀ ಜನಿವಾರ ಆಗ್ತಕ್ಕಂಥ ವಿಷಯ ಅಷ್ಟೇ ಅಲ್ಲ, ಇಲ್ಲಿ ಹಿಂದೂ ಸಮಾಜದ ಪ್ರತಿಯೊಂದು ವರ್ಗ ಮತ್ತು ಪಂಗಡಗಳು ಒಂದಲ್ಲ ಒಂದು ರೀತಿಯಾದಂಥ ದೇಹದ ಮೇಲೆ ನಾವು ಧರಿಸ್ತೇವೆ. ಹೆಣ್ಮಕ್ಳು ಮದುವೆ ಆದಾಗ ಮಂಗಳಸೂತ್ರ ಧರಿಸ್ತಾರೆ, ಕಾಲುಂಗುರ ಹಾಕ್ತಾರೆ, ಅದೇ ರೀತಿಯಾಗಿ ಕಿವಿಯಲ್ಲಿ ಓಲೆಗಳಾಕ್ತಾರೆ. ಆಮೇಲೆ ಲಿಂಗಾಯತರು ನಾವೆಲ್ಲ ಗುಂಡುಗಡಿಗೆ ಹಾಕ್ತೀವಿ, ಶಿವದಾರ ಹಾಕ್ತೀವಿ, ಉಡದಾರ ಹಾಕ್ತೀವಿ.
ಗುಂಡು. ಹೌದು.
ಬರೀ ಇದು ಜನಿವಾರವನ್ನು ಹಾಕ್ತಕ್ಕಂಥ ಒಂದು ಸಮಾಜಕ್ಕೆ ಅವಮಾನ ಅಂತಲ್ಲ ಇದು. ಇದು ಎಂಟೈರ್ ಹಿಂದೂ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಇದು. ಜನಿವಾರವನ್ನು ಹಾಕ್ತಕ್ಕಂಥ ಒಂದು ಸಮಾಜಕ್ಕೆ ಅವಮಾನ ಅಂತಲ್ಲ ಇದು. ಇದು ಎಂಟೈರ್ ಹಿಂದೂ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಇದು. ಯಾರು ಕಾರಣೀಕರ್ತರಾಗಿದ್ದಾರೆ ಅವ್ರ ಮೇಲೆ ಸುಮೋಮೋಟೋ ಕೇಸ್ಗಳು ಹಾಕ್ಬೇಕಲ್ಲ, ಅದು ಆಗಿಲ್ಲ. ಹೋಗ್ಲಿ, ಹೋಮ್ ಮಿನಿಸ್ಟರ್ ಡೈರೆಕ್ಷನ್ ಕೊಡ್ಬೇಕಲ್ಲ.
ಯಾರು ಸಂಬಂಧಪಟ್ಟಂತ DC ಮೇಲೆ ಅಟ್ಲೀಸ್ಟ್ ಅವ್ನು ಟ್ರಾನ್ಸ್ಫರ್ ಆದ್ರೂ ಮಾಡ್ಬೇಕು DC ಅಲ್ಲಿಂದ. ಆಮೇಲೆ ಯಾರು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥಿದಾನೆ ಅವ್ನು ಇಮಿಡಿಯೇಟ್ ಆಗಿ ಡಿಸ್ಮಿಸ್ ಮಾಡಿ ಅವನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಮಾಡಿ ಪ್ರಾಸಿಕ್ಯೂಷನ್ ಮಾಡಬೇಕು. ಅದನ್ನ ಯಾವುದನ್ನು ಮಾಡ್ತಾ ಇಲ್ಲ ಈ ಸರ್ಕಾರ. ಅಂದ್ರೆ ಈ ನಿಯಮಗಳು ಜನಿವಾರ ತೆಗಿಬೇಕು, ಶಿವದಾರ ತೆಗಿಬೇಕು, ಉಡದಾರ ತೆಗಿಬೇಕು, ಮಂಗಳಸೂತ್ರ ತೆಗಿಬೇಕು, ಕಾಲುಂಗ್ರ ತೆಗಿಬೇಕು, ಕಿವಿಯನ್ನು ಓಲೆ ತೆಗಿಬೇಕು ಅಂತೇಳಿ ಏನು ರೂಲ್ಗಳನ್ನು ಮಾಡಿದ್ದಾರೆ. ಏನು ಪರೀಕ್ಷೆ ಬರೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ರೂಲ್ಗಳು ಏನು ಮಾಡಿದೆ ಈ ಸರ್ಕಾರ ಮಾಡಿದೆ. ಈ ಒಂದು ಹಿಂದೂ ಸಮಾಜಕ್ಕೆ ಆಗ್ತಕ್ಕಂಥ ಅವಮಾನ ಏನಿದೆ, ಅವಮಾನವನ್ನ ಸಹಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೆನೂ ಕೂಡ ಇಂಥ ಘಟನೆಗಳು ನಡೆದಿದ್ದಾವೆ. ಹೆಣ್ಮಕ್ಕಳು ಹೊಸದಾಗಿ ಮದುವೆ ಆದು ಅವರು ಮಂಗಳಸೂತ್ರ ಹಾಕೊಂಡು ಎಕ್ಸಾಮ್ ಬರೀಲಿಕ್ಕೆ ಹೋದರೆ ಮಂಗಳಸೂತ್ರ ತೆಗೆದಿದ್ದಾರೆ, ತೆಗ್ಸಿದ್ದಾರೆ. ಆಮೇಲೆ ಕಿವಿಯನ್ನು ಓಲೆ ತೆಗ್ಸಿದ್ದಾರೆ. ಇದು ಓನ್ಲಿ ಹಿಂದೂಗಳಿಗೆ ಯಾಕೆ ಅಷ್ಟೇ ಅಪ್ಲೈ ಆಗುತ್ತೆ? ಹಿಂದೂಗಳ ಮೇಲೆ ಯಾಕೆ ಪದೇ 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 ಅವಮಾನ ಆಗ್ತಾ ಇದೆ? ನಾನು ಬೇರೆದವ್ರಿಗೆ ಅವಮಾನ ಮಾಡಿ ಅಂತ ಹೇಳ್ತಾ ಇಲ್ಲ, ಅದು ತಪ್ಪು. ಅದು ಯಾರಿಗೆ ಮಾಡಿದರೂ ತಪ್ಪು. ಎಲ್ರಿಗೂ ಕೂಡ ನಮ್ಮ ದೇಶದ ಪ್ರತಿಯೊಬ್ಬ ಧರ್ಮದ ಆಚಾರ ವಿಚಾರಗಳನ್ನು ಮಾಡಲಿಕ್ಕೆ ಸಂಪೂರ್ಣವಾದಂಥ ಅಧಿಕಾರ ಹಕ್ಕು ಇದೆ. ಆದರೆ ಹಿಂದೂಗಳಿಗೆ ಯಾಕೆ ಈ ಅವಮಾನ ಅಂತಕ್ಕಂಥ ಪ್ರಶ್ನೆ ಇವತ್ತು ಸಮಾಜದಲ್ಲಿ, ಸಾರ್ವಜನಿಕರಲ್ಲಿ, ಹಿಂದೂ ಸಮಾಜದ ಪ್ರತಿಯೊಂದು ವರ್ಗದಲ್ಲಿ ಇದು ಮೂಡ್ತಾ ಇದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಮತ್ತು ಹೋಮ್ ಮಿನಿಸ್ಟ್ರು, ನೀವು ನಿಜವಾಗ್ಲೂ ಹೋಮ್ ಮಿನಿಸ್ಟ್ರ, ನಿಮ್ಗೇನಾದರೂ ಕಾನೂನಿನ ಗಂಧ ಗಾಳಿ ಗೊತ್ತಿದೆಯಾ? ಗೊತ್ತಿದ್ರೆ ತಕ್ಷಣ ನೀವು ಡೈರೆಕ್ಷನ್ಸ್ ಕೊಡಬೇಕು. ಆ ಸುಮಾರು 3ರಿಂದ 4 ಕೇಂದ್ರಗಳಲ್ಲಿ ನಡೆದಿದೆ. ಆ ಕೇಂದ್ರದ ಇನ್ಚಾರ್ಜ್ಗಳನ್ನ ತಕ್ಷಣ ಡಿಸ್ಮಿಸ್ ಮಾಡಬೇಕು. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಬುಕ್ ಆಗಬೇಕು, ಪ್ರಾಸಿಕ್ಯೂಷನ್ ಆಗಬೇಕು, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳ ಮೇಲೆ ಆಕ್ಷನ್ ಆಗಬೇಕು. ಸ್ಟೇಟಸ್ ಇಂಟರ್ನ್ಯಾಷನಲ್ ಲಾದಲ್ಲಿ as a culture and religious practice wearing the Janiwar is not subject to any legal restrictions in India or any other part of the world where Hindus are residing. ಜಗತ್ತಿನ ಯಾವುದೇ ದೇಶದಲ್ಲಿ ಹಿಂದೂಗಳು ಜನಿವಾರ ಹಾಕೋದನ್ನ ಕಾನೂನು ಪ್ರಕಾರ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಾವು ಏರ್ಪೋರ್ಟಲ್ಲಿ ಚೆಕ್ಕಿಂಗ್ ಹೋಗ್ತೀವ ಇಲ್ಲ? ಎಲ್ಲಾದ್ರೂ ಕೂಡ ಜನಿವಾರ ತೆಗ್ಸಿದ್ ನೋಡಿದಿರಾ? ಏನ್ ಅದಕ್ಕಿಂತ ಇವ್ರೇ ಇಲ್ಲಿ ಏನ್ ಭಯೋತ್ಪಾದಕರು ಇವರು? ಇಲ್ಲಿ ಏನ್ ಭಯೋತ್ಪಾದಕರು ಇವರು? ಹಿಂದೂಗಳೊಂದು ಭಯೋತ್ಪಾದಕರ? ಹಿಂದೂಗಳೊಂದು ಭಯೋತ್ಪಾದಕರ?
ಇದು ಇಂಟರ್ನ್ಯಾಷನಲಿ ಹಿಂದೂಗಳು ಏನೇನು ವೇರ್ ಮಾಡ್ತಾರೆ ಅದ್ರ ಬಗ್ಗೆ, ಸ್ಪೆಷಲಿ ಜನಿವಾರ ಬಗ್ಗೆ ಬಹಳ ಕರೆಕ್ಟ್ ಸ್ಟ್ರಿಕ್ಟ್ ಆಗಿ ಇದನ್ನು ಹೇಳಿರ್ತಕ್ಕಂಥದ್ದು. ಯಾವುದೇ ದೇಶದಲ್ಲಿ ಕೂಡ ಈ ರೀತಿಯಾದಂಥದ್ದಿಲ್ಲ. ಆದರೆ ಹಿಂದೂಗಳ ಬಹುಸಂಖ್ಯಾತರಾಗಿರ್ತಕ್ಕಂಥ ದೇಶದಲ್ಲಿ ಈ ಅಪರಾಧನ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷದ ಅಧಿಕಾರ ಎಲ್ಲೆಲ್ಲಿದೆ ಅಲ್ಲಿ ಮಾಡ್ತಾ ಇದೆ. ಇಲ್ಲಿ ತಪ್ಪು ಮಾಡಿರೋದು DC directions ಇಲ್ಲದೆ ಒಬ್ಬ ಹೋಮ್ ಗಾರ್ಡು ನಿಮ್ಗೆ ಜಾನುವಾರು ಜನಿವಾರ ತೆಗೆ ಕೇಳಲ್ಲ. DC dismiss ಮಾಡಿದಾರ? ಆಮೇಲೆ ಸುವಮೋಟೋ ಕೇಸ್ ಆಗಿದೆಯಾ? ಅದು ಕ್ರಿಮಿನಲ್ ಕೇಸು. ಇದೇನು ಧಾರ್ಮಿಕ ಆಚರಣೆಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು ಏನಾಗ್ತದೆ ಅವಾಗ it is a criminal act, it is not a civil act. ಇದಕ್ಕೆ ಎಲ್ಲೂ ಕೂಡ ಕ್ಷಮೆ ಅನ್ನೋದಿಲ್ಲ, ಇದಕ್ಕೆ ಶಿಕ್ಷೆನೇ ಇರೋದು. Home minister and chief minister ಈ ಹಿಂದೂ ಸಮಾಜದ ಕ್ಷಮೆ ಯಾಚಿಸಬೇಕು, ಕ್ಷಮೆ ಕೇಳಬೇಕಾಗಿತ್ತು ಒಬ್ಬ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್. ಇದು ತಪ್ಪಾಗಿದೆ ಜನರ ಭಾವನೆಗಳಿಗೆ, ಹಿಂದೂ ಸಮಾಜದ ಏನು ಬಂಧುಗಳ ಆಚರಣೆ ಅವರ ಭಾವನೆಗಳಿಗೆ ಧಕ್ಕೆ ಆಗಿದೆ, ಅದಕ್ಕೆ ನಾನು ಕ್ಷಮೆ ಕೋರ್ತೇನೆ ಅಂತ ಹೇಳಿದ್ರೆ ಅದು ದೊಡ್ಡವರಾಗ್ತಿದ್ರು. ಅದನ್ನು ಕೇಳಿಲ್ಲ ಅವ್ರು. ಇವತ್ತಿನವರೆಗೆ ಸಮಾಜದ ಕ್ಷಮೆ ಕೇಳ್ತಕ್ಕಂಥ ಕೆಲಸ ಮಾಡಿಲ್ಲ. We demand chief minister, home minister, ಯಾಕಂದ್ರೆ ಕಾನೂನನ್ನು ಪಾಲನೆ ಮಾಡೋದು, ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಅವರು. ಆ್ಯಂಡ್ ಅಕಸ್ಮಾತ್ ರೂಲ್ಸ್ಗಳನ್ನ ಆ ರೀತಿ ಮಾಡಿದ್ದೇ ಕರೆ ಆಗಿದ್ರೆ ಎಜುಕೇಷನ್ ಮಿನಿಸ್ಟರ್ನ ಇಮಿಡಿಯೇಟ್ ಆಗಿ ಡಿಸ್ಮಿಸ್ ಮಾಡಬೇಕು, ಅವ್ರ ಮೇಲೂ ಪ್ರಾಸಿಕ್ಯೂಷನ್ ಮಾಡಬೇಕು. ಒಂದು ವೇಳೆ ಇದನ್ನ ರೂಲ್ಸ್ಗಳು, ಯಾಕಂದ್ರೆ ನನಗನ್ಸಿದ ಮಟ್ಟಿಗೆ ನನಗೆ ಗೊತ್ತಿರೋ ಹಾಗೆ ಒಬ್ಬ ಹೋಮ್ ಗಾರ್ಡ್ ಆಗಲಿ, ಒಬ್ಬ ತಳಗಿರುವಂಥ ಅಧಿಕಾರಿ ಯಾರು ಕೂಡ ತಳಗಿರ್ತಕ್ಕಂಥವನು ಅವನು ನಿನ್ನ ಜನಿವಾರ ತೆಗಿ, ನಿನ್ನ ಮಂಗಳಸೂತ್ರ ತೆಗಿ ಅಂತ ಹೇಳಲ್ಲ. ಇವರು ಆ ರೀತಿ ಡೈರೆಕ್ಷನ್ ಕೊಟ್ಟಾಗ ಮಾತ್ರ ಹೇಳಬೇಕಾಗ್ತದೆ. ಪಾಪ ಬಡಪಾಯಿ ಒಬ್ಬ ಹೋಮ್ ಗಾರ್ಡನ್ನ ನೀವು ಅವನು ಸಸ್ಪೆಂಡ್ ಮಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ, ಅವ್ರ ಮೇಲೆ ಕೇಸ್ಗಳು ಬುಕ್ ಮಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ. ಕೇಸ್ ಆಗಬೇಕಾಗಿರೋದು ಹೈಯೆಸ್ಟ್ ಲೆವೆಲಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ. ಒಂದು ವೇಳೆ ರೂಲ್ಸ್ ಮಾಡಿದರೆ ಎಜುಕೇಷನ್ ಮಿನಿಸ್ಟರ್ನ ಸ್ಯಾಕ್ ಮಾಡಬೇಕು ಮತ್ತು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಹಿಂದೂ ಸಮಾಜದ ಕ್ಷಮೆ ಕೇಳಬೇಕು.
ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಬಿಪಿ ಕುಲಕರ್ಣಿ ಮಾತನಾಡಿ, ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಅವಮಾನ ಸಹಿಸುವುದು ಸಾಧ್ಯವಿಲ್ಲ. ಇತ್ತೀಚೆಗೆ ಸೋರಿಕೆಯಾದ ಸಮೀಕ್ಷೆಯಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚು ಎಂದು ತೋರಿಸಲಾಗಿದೆ. ಆದರೆ ಅವರಲ್ಲಿನ ಪಂಗಡ ತೋರಿಸಿಲ್ಲ. ಆದರೆ ಹಿಂದೂಗಳಲ್ಲಿನ ಪಂಗಡ ತೋರಿಸಿ ಅವರ ಸಂಖ್ಯೆ ಕಡಿಮೆ ಎಂದು ತೋರಿಸಲಾಗಿದೆ. ಇದು ಕಾಂಗ್ರೆಸ್ ಸರ್ಕಾರದ ಅಂತ್ಯಕಾಲ ಸನ್ನಿಹಿತವಾಗುತ್ತಿರುವ ಸೂಚನೆಯಾಗಿದೆ ಎಂದರು.
ಇದು ನಾಚಿಕೆ ಸಂಗತಿ ಕಾಂಗ್ರೆಸ್. ಇವತ್ತು ಹಿಂದಿಗೆ 2 ವರ್ಷದಿಂದ ಅವ್ರು ಹೇಳಿದ್ರು, ಅನೇಕ ಕಡೆ ಕಿವಿಯನ್ನು ಉಚ್ಚರಿ, ತಾಳಿ ಕಟ್ರಿ, ತಾಳಿ ತೆಗೀರಿ ಅನ್ನುವಂಥ ಮಾತು ಬಂದದ. ಕೆಲವು ಮಂದಿ ಮಹಿಳೆಯರು ಪ್ರತಿಭಟನೆ ಮಾಡಿದಂಥ ಮಹಿಳೆಯರಿಗೆ ಬಿಟ್ಟು ಯಾರು ಸುಮ್ಮನಿದ್ದವ್ರಿಗೆ ಅವರು ಮೂಗಿನಲ್ಲಿದ್ದು ಮತ್ತು ಕಿವಿಯಲ್ಲಿದ್ದು ತಾಳಿ ಸಮೇತ ತೆಗ್ದರು.
ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಏನು ಹೇಳ್ತದೆ, ನಾವು ಅದು ಪವಿತ್ರವಾದದ್ದು. ತಾಳಿ ಅಂತನ್ನೋದು ಆ ಹೆಣ್ಣು ಮಗಳಿಗೆ ಒಂದು ಮುತ್ತೈದೆ ಜೀವನ ಇದ್ದಂಗೆ. ಅದನ್ನು ಬಿಟ್ಟು ತೆಗೆಯಂಥ ಇದು ಕಾನೂನು. ಇವರಂದ್ರೆ ಉದ್ದೇಶ ಏನಂದ್ರೆ ಹಿಂದೂಗಳಿಗೆ ಅವಮಾನ ಮಾಡುವಂಥದ್ದು ಪಿತೂರಿ. ಇದನ್ನು ನಮ್ಮ ಜನ ಸಹಿಸುವಂಥ ಪರಿಸ್ಥಿತಿ ಹಿಂದಿತ್ತು, ಈಗ ಸಹಿಸುವುದಿಲ್ಲ. ಈಗ ಅಂಧೇರ ದರ್ಬಾರ್ ನಡೆದ ಈಗ ಕಾಂಗ್ರೆಸ್ ಮಾಡ್ತಾರೆ, ಒಂದೇ ಮಾತು ಹೇಳ್ತಾರೆ ಅಂಧೇರ ದರ್ಬಾರ್. ತಮಗೆ ಇವತ್ತೊಂದು ತಿಳಿತ ಅದು ಹೇಳ್ತಾರೆ, ನಾಲ್ಕಂತ ಹೇಳ್ತಾರೆ. ನೀವು ಮೊನ್ನೆ ಪತ್ರಿಕಾ ಮಾಧ್ಯಮ ಓದಿರ್ಬೇಕು, ಈ ರಾಜ್ಯದಲ್ಲಿ ಮುಸ್ಲಿಂ ಜನಸಂಖ್ಯೆನೇ ಹೆಚ್ಚದಂತ ತೋರಿಸಿ 92,000 ಮುಸ್ಲಿಂ ಜನಸಂಖ್ಯೆ ಅದ. ಮತ್ತು ಹಿಂದೂ ಮತ್ತು ಅಲ್ಲ ಲಿಂಗಾಯತ ಸಮಾಜ ಮತ್ತು ಒಕ್ಕಲಿಗ ಸಮಾಜ ಕಡಿಮೆ ಅಂತ ತೋರಿಸ. ಬಹುಶಃ ನಮ್ಮ ರಾಜ್ಯದಲ್ಲಿ ಲಿಂಗಾಯತ ಸಮಾಜ ಅತಿ ಹೆಚ್ಚಾದ ಜನಸಂಖ್ಯೆ, ಆ ನಂತರ ಒಕ್ಕಲಿಗರು. ನಮ್ಮ ಸಮಾಜ ಈ ಜನವಾರ ಸಮಾಜದಲ್ಲಿ ನಮ್ಮದು ಹೆಚ್ಚಿಗೆ. ಆಮೇಲೆ ಮುಸ್ಲಿಂ ಸಮಾಜದಲ್ಲೂ ಇಲ್ಲ ಅಂತಾರೆ, ಅಲ್ಲೂ ಅನೇಕ ಪಂಗಡಗಳು, ಶಿಯಾ ಅಂತದ, ಸುನ್ನಿ ಅಂತದ, ಪಿಂಜಾರ್ ಅಂತದ, ಸುಮಾರು 9-10 ಪಂಗಡಗಳು ಆ ಸಂಖ್ಯೆಯಲ್ಲಿದೆ. ಇದರ ಉದ್ದೇಶ ಏನಂತಂದರೆ ಹಿಂದೂಗಳ ಸಂಖ್ಯೆ ಕಡಿಮೆ ಮಾಡಿ, ಉಳಿದ ಸಂಖ್ಯೆಯನ್ನು ಹೆಚ್ಚು ಮಾಡಿ, ಅಲ್ಲಿ ಜಾತಿಯಲ್ಲಿ ವಿಷ ಬೀಜ ಮಾಡಿ, ಜಾತಿಯಲ್ಲಿ ವಿಷ ಹಚ್ಚಿ ಒಟ್ಟು ಜಾತಿಗಳನ್ನು ಚಿತ್ರ ಚಿತ್ರ ಮಾಡಿ, ಹಿಂದೂಗಳನ್ನು ಚಿತ್ರ ಚಿತ್ರ ಮಾಡಿ ನಾವು ಸದಾ ಕಾಲ ಇರ್ತೀವಿ ಅನ್ನಂಗದ. ಯಾರೂ ಜಗತ್ತಿನಲ್ಲಿ ಸದಾ ಕಾಲ ಕುರ್ಚಿ ಕೂಡ್ಲಿಕ್ಕಿಲ್ಲ, ನಾವಲ್ಲಿ ಇನ್ನೊಬ್ಬರಲ್ಲಿ ಆ ಕುರ್ಚಿಯಿಂದ ಇಳ್ಬೇಕು. ಅವ ಎಷ್ಟೇ ದುಷ್ಟ ಮಾಡಿದ್ರೆ ಅವನ ಅಂತ್ಯಕಾಲ ಬಂದದಂತ ಅರ್ಥ.
ಕ್ಷತ್ರಿಯ ಮಾರಾಟ ಸಮಾಜದ ಮುಖಂಡ ರಾಜೇಂದ್ರ ಭೋಸ್ಲೆ ಮಾತನಾಡಿ, ಸಿಇಟಿ ಪರೀಕ್ಷೆ ವಿದ್ಯಾರ್ಥಿಗಳ ಜೀವನಕ್ಕೆ ಅಗತ್ಯ. ಜನಿವಾರದ ನೆಪದಲ್ಲಿ ವಿದ್ಯಾರ್ಥಿ ಒಬ್ಬನನ್ನ ಪರೀಕ್ಷೆಯಿಂದ ವಂಚಿಸಿದ್ದು ದುರದೃಷ್ಟಕರ. ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸಬೇಕು, ತಪ್ಪಿತಸ್ಥರ ಎಲ್ಲರ ಮೇಲೂ ಕ್ರಮ ಜಾರಿಯಾಗಬೇಕು ಎಂದರು.
ಕೊಡ್ಲಾಕತ್ತದೆ. ಇದು ಆದಂಥ ಘಟನೆ ಬಹಳಷ್ಟು ದುರದೃಷ್ಟಕರ ಅನ್ನಿಸ್ತದೆ. ಯಾಕಂದರೆ ವಿದ್ಯಾರ್ಥಿಯ ಒಂದು ಭವಿಷ್ಯಕ್ಕಾಗಿ CET ಅನ್ನುವಂಥ ಶಿಕ್ಷಣ ಬಹಳಷ್ಟು ಒಂದು ಮೈಲಿಗಲ್ಲು. ಆ ಒಂದು CET ಮುಖಾಂತರ ಅವನ ಒಂದು ವಿದ್ಯಾರ್ಥಿ ಜೀವನ ರೂಪಿಸ್ಕೊಳ್ಳಿಕ್ಕೆ ಬಹಳಷ್ಟು ಒಂದು ಸಹಾಯಕ ಆದಂಥ ಒಂದು ಅನಿವಾರ್ಯ ಆದಂಥ ಒಂದು ಪರೀಕ್ಷೆ ಅದು. ಇಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿ ಜೀವನಕ್ಕೆ ಅಥವಾ ಒಂದು ವಿದ್ಯಾರ್ಥಿ ಭವಿಷ್ಯಕ್ಕೆ ಕುಂದಾಗುವಂಥದ್ದು ಇದು. ಈ ಜನಿವಾರ ತೆಗೆಸಿದ್ದಕ್ಕೆ ಆ ವಿದ್ಯಾರ್ಥಿ ಪರೀಕ್ಷೆ ಬರೆಯೋದನ್ನು ಬಿಟ್ಟಿದ್ದು ಬಹಳಷ್ಟು ಒಂದು ದುರದೃಷ್ಟಕರ ಅನ್ನಿಸ್ತದೆ. ಯಾಕಂದ್ರೆ ಆ ವಿದ್ಯಾರ್ಥಿ ಜೀವನನೇ ಇದರಲ್ಲಿ ಮುಳುಗಿ ಹೋಗಿಬಿಡ್ತದೆ. ಅದಕ್ಕೆ ಈ ಒಂದು ಅಪರಾಧ ಮಾಡಿದಂಥ ಯಾರ ಅಧಿಕಾರಿಗಳದಾರ, ಯಾರೇ ಇರಲಿ, ಅವರು ಒಂದು DC ಇರಲಿ ಅಥವಾ ಅದು ಪರೀಕ್ಷೆ ನಡೆಸುವಂಥ ಇನ್ಚಾರ್ಜ್ ಇರಲಿ, ಯಾರೇ ಆದರೂ ಸಹ ಅವರಿಗೆ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ ಅಂಥ ಕರ್ತವ್ಯಗಳು ಮುಂದೆ ಆಗಲಾರ್ದಂಥದ್ದು ಹಾಗೂ ಈ ಒಂದು ಪರೀಕ್ಷೆಯನ್ನು ಬರೆಯಲಾರದೆ ಕುಂತಂಥ ವಿದ್ಯಾರ್ಥಿಗಳಿಗೆ ಮುಂದೆ ಯಾವುದೇ ರೀತಿಯಿಂದ ಒಂದು ಯಾವುದಾದ್ರು ಒಂದು ಕಾರಣ ಹೇಳಿ ಒಂದು ಅವ್ರಿಗೆ ಎಕ್ಸಾಮ್ ಬರಲಿಕ್ಕೆ ಮತ್ತೊಮ್ಮೆ ಅವಕಾಶ ಸಿಗುವಂಥದ್ದಾಗಬೇಕು.
ಬಾಜಾರ್ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ವಾಸುದೇವ್ ಶಾಸ್ತ್ರಿ ಮಾತನಾಡಿ, ಯಜ್ಞ ಯಾಗಾದಿ ಹೋಮ ಹವನ ಮಾಡಿ ಯಜ್ಞೋಪವೀತ ಧರಿಸುತ್ತೇವೆ. ಪ್ರತಿ ಬಾರಿ ಜನಿವಾರ ಸಮಾಜವನ್ನ ಅವಮಾನಪಡಿಸುವುದು ನಿರಂತರ ನಡೆದಿದೆ. ನಮ್ಮ ದೈವ ಒಂದಾದರೆ ನಾವು ಪರಶುರಾಮರಾದರೆ ಯಾರೂ ಈಡಿಲ್ಲವೆಂದರು.
ಈ ವೇಳೆ ಎಸ್ಆರ್ ಕುಲಕರ್ಣಿ ಮಾತನಾಡಿದರು.
ಈ ಪರೀಕ್ಷೆಯನ್ನು ನಡೆಸುವವರು ಹಾಗೂ ಮತ್ತು ಜಿಲ್ಲಾಧಿಕಾರಿಗಳು ಅವ್ರ ಪಾತ್ರ ಮುಖ್ಯ ಇರ್ತದೆ ಇದ್ರೊಳಗೆ. ಅದಕ್ಕೆ ಈಗ ಹೆಚ್ಚಿಗೆನೇ ಹೇಳುವಂಥದ್ದೇನಿಲ್ಲ, ಸಾಹೇಬ್ರೆಲ್ಲಾನು ಮಾತಾಡಿದರು ಹಿಂದೂ ಧರ್ಮದ ಬಗ್ಗೆ, ಜನಿವಾರದ ಬಗ್ಗೆ. ಯಜ್ಞೋಪವೀತ ಅಂತ ನಾವು ಯಜ್ಞ ಯಾಗಾದಿಗಳನ್ನು ಮಾಡಿ ಅದ್ರದ್ದು ಏನು ಮಹತ್ವದ ಹೇಳ್ಕೊತ ಕೂತ್ರೆ ಟೈಮ್ ಸಾಲಂಗಿಲ್ಲ ನಮಗೆ, ಅಷ್ಟಿದು ಅದು. ನಾನು ನಿನ್ನೆನೇ ಒಂದು ಮಾತು ಹೇಳಿದೆ, ಎಲ್ಲ ಆಚರಣೆ ಮಾಡ್ಲಿಕ್ಕೂ ಜನಿವಾರ ಸಮಾಜ ಬೇಕು. ಇವ್ರ ಮನೆಯೊಳಗೆ ಹೋಮ ಹವನ ಆದ್ರೆ ಜನಿವಾರ ಸಮಾಜ ಬೇಕು, ಯಾವುದೇ ಒಂದು ಶುಭ ಕಾರ್ಯ ನಡೀತು ಅಂದ್ರೆ ಜನಿವಾರ ಸಮಾಜ ಬೇಕು. ಏನೇ ಹೇಯ ಕೃತ್ಯ ಇವ್ರ ಬಗ್ಗೆ ಅವಹೇಳನ ಮಾಡ್ಬೇಕಂದ್ರೂ ಇದೇ ಸಮಾಜಕ್ಕೆ ಮಾಡೋದು. ನಾನು ನಿನ್ನೆ ಹೇಳಿದೆ, ನಾನು ಯಾವುದೋ ಒಂದು ಯಾವ ಮೂವಿದೊಳಗೆ ತೋರಿಸ್ಬಿಡ್ತಾರೆ, ಜುಟ್ಲಕ್ಕೆ ಅಪಮಾನ ಮಾಡೋದು, ಪಂಚೆಗೆ ಅಪಮಾನ ಮಾಡೋದು, ಬರೀ ಮೈದು, ಮತ್ತು ಪ್ರತಿ ಸರಿನೂ ಬಡ ಬ್ರಾಹ್ಮಣ ಅನ್ನೋದು. ಯಾಕೆ ಇವೆಲ್ಲ ಯಾಕೆ ಮಾಡ್ತಾರೆ? ಏನು ಹಿಂದೂಗಳೇನು ಈ ಜನಿವಾರ ಸಮಾಜ ಕೈಗೆ ಬಳಿ ತೊಟ್ಕೊಂಡು ಕೂತದಂತದ್ರು? ಏನಿಲ್ಲ, ಏನಿಲ್ಲ. ನಾನು ನಿನ್ನೆ ಹೇಳ್ದಂಗೆ ಒಮ್ಮೆ ಒಮ್ಮೆ ನಾವು ಪರಶುರಾಮ ಆದೆವು ಅಂತಂದ್ರೆ ಹೆಂಗೆ ನಿರ್ನಾಮ ಮಾಡಿದರು ಹಂಗೆ ಬೆಕ್ಕತ್ತ ಮಾಡ್ಬೋದು. ಪ್ರತಿಭಟನೆಗೆ ಯಾರೂ ತಡೆಯಲ್ಲ, ಸಮಾಜ ಒಂದಾದ್ರೆ ಯಾರೂ ಈಡಿಲ್ಲ ಅದಕ್ಕೆ.
ಇದನ್ನೊಬ್ಬರ ಈ ಶಿವಮೊಗ್ಗದಲ್ಲಿ ಜನಿವಾರ ಹುಡುಗರ CET exam ಬಂದ ಹುಡುಗನಿಗೆ ಪರವಾಗಿ ಬಂದ ಒಬ್ಬರು ಇವ್ರಿಗೆ ಕೇಳಿದರು, ಜನಿವಾರ ತೆಗೆಸೋರಿಗೆ, ನೀವು ಯಾಕೆ ಜನಿವಾರ ತೆಗೆಸ್ಲಿಕ್ಕತ್ತೀರಿ, ಇದಕ್ಕೆ ವೈಜ್ಞಾನಿಕ ಕಾರಣ ಏನಿದೆ ಅಂತ ಕೇಳಿದರು. ಏ ಅದರಿ ಅಂತ ಹೇಳಿದ್ರು. ಏನಂತಂದ್ರೆ ಎಕ್ಸಾಮ್ದಲ್ಲಿ ಸರಿಯಾಗಿ ನಾವು ಬರೀದೇ ಇದ್ದು ಉರುಳು ಹಾಕೊಂಡು ಇಟ್ಕೊಂಡು ನಾನು ಜನಿವಾರದಿಂದ ಅಂತ ತಿಳ್ಕೊಂಡು ಇಂಥ ಹಾಸ್ಯಾಸ್ಪದವಾದಂಥ ಒಂದು ಕಾರಣ ಕೊಟ್ಟಿದ್ದಾರೆ. ಹಿಂಗಾಗಿ ಎಷ್ಟು ಇದು ನೋಡಿ.
ಗೊಂದಲಿ ಸಮಾಜದ ಮುಖಂಡ ನಾರಾಯಣ ದುರ್ವೆ, 2 ವರ್ಷಗಳ ಹಿಂದೆ ನನ್ನ ಮಗಳು ಅಪೇಕ್ಷಾ ಸಿಇಟಿ ಪರೀಕ್ಷೆ ಬರೆಯಲು ಸಿಂದಗಿಯ ಪರೀಕ್ಷಾ ಕೇಂದ್ರವೊಂದಕ್ಕೆ ಹೋಗಿದ್ದಾಗ ಆಕೆಯ ತಾಳಿ ಕಿವಿಯೋಲೆ ಬಿಚ್ಚಿಸಿದ್ದರು. ನಿಯಮ ಇರಬಹುದು ಎಂದು ಸುಮ್ಮನಾಗಿದ್ದೆವು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಾಬುರಾವ್ ಚವ್ಹಾಣ್, ಅರವಿಂದ್ ಕುಲಕರ್ಣಿ, ಬಿಜೆಪಿ ಮುದ್ದೇಬಿಹಾಳ್ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಪ್ರಭು ಕಡಿ, ಪುರಸಭೆಯ ಸದಸ್ಯರಾದ ಸಹನಾ ಬಡಿಗೇರ್, ಸಂಗಮ್ಮ ದೇವರಳ್ಳಿ, ಪುಟ್ಟು ಕುಲಕರ್ಣಿ, ಸುಭಾಷ್ ಕುಲಕರ್ಣಿ, ನಾರಾಯಣ ದುರ್ವೆ, ಭರತೇಶ್ ಮಂಕಣಿ, ರಮೇಶ್ ದೊಡ್ಮನಿ, ಭರತೇಶ್ ಶೆಟ್ಟಿ, ರಾಜು ಪದಕಿ, ವಾಸು ಸಾಲ್ವಡಗಿ, ಹನುಮಂತ್ ನಲವಡೆ, ರಾಜು ಬಳ್ಳೊಳ್ಳಿ, ಆನಂದ್ ತುಪ್ಪದ್, ಗೌರಮ್ಮ ಹುಣಗಂದ್, ರೇಖಾ ಕೊಂಡಗುಳಿ, ಪ್ರೀತಿ ಕಂಬಾರ್, ಕಾವೇರಿ ಕಂಬಾರ್, ರಾಘವೇಂದ್ರ ನಲವಡೆ, PL Kulkarni, LS Deshpande, Prasanna Math, Siddu Hiremath, Ashok Rathod, Sanjay Bagewadi, Nikhil Malagaladinni, Ravi Havaldar, Madan Kulkarni, Suresh Kulkarni, Gururaj Kulkarni, Mahesh Telangi, Anil Kulkarni, Vitthal Deshpande, Ashok Chiniwar, Rajashekhar Myageri, ಜನಿವಾರ ಧರಿಸುವ ಸಮಾಜದ ಪ್ರತಿನಿಧಿಗಳು ಹಾಗೂ ಬಿಜೆಪಿ ಮುಖಂಡರು ಇದ್ದರು.